BBMP ಸ್ವಾಗತ.
News 9ಗೆ ಮೊದಲಿಗೆ ಮುಖ್ಯಾಂಶಗಳು.
ಇದನ್ನ ಹಕ್ಕುಪತ್ರ ಹಿಂದೆ ತಮ್ಗೆಲ್ಲ ಗೊತ್ತಿದೆ, ಯಾವುದೇ ಹಕ್ಕುಪತ್ರ ಕೊಟ್ಟರು ಪೇಪರ್ ಅಲ್ಲಿ ಪ್ರಿಂಟ್ ಮಾಡಿ ಕೊಡ್ತಾ ಇದ್ವಿ. ಆದ್ರೆ ಅದಕ್ಕೆ ಎಷ್ಟೋ ಪೇಪರ್ಗಳಿಗೆ ಮೂಲ ಕಡತ ಸಿಗ್ತಾ ಇರ್ಲಿಲ್ಲ. ಎಲ್ಲಿ ಕೇಳಿದ್ರು ಕೂಡ ಹಕ್ಕುಪತ್ರಕ್ಕೆ ಎಲ್ಲಿ ಅವ್ರ ಕೈಯಲ್ಲಿ ಹಕ್ಕುಪತ್ರ ಇದೆ, ಆದ್ರೆ ಕಚೇರಿಯಲ್ಲಿ ಹೋಗಿ ನೋಡಿದಾಗ ಮೂಲ ದಾಖಲೆ ಇಲ್ಲದೆ ಇವ್ರಿಗೆ ಕೊಟ್ಟಿರೋ ಹಕ್ಕುಪತ್ರಕ್ಕೆ ಮಾನ್ಯತೆ ಇರೋದಿಲ್ಲ. ಇನ್ ಕೆಲವು ಕಡೆ ಕೆಲವು ಒಂದೊಂದು ಸೈಟ್ಗೆ ಒಂದೊಂದು ಮನೆಗೆ ಇಬ್ರು ಮೂವರ ಹತ್ರ ಹಕ್ಕುಪತ್ರ ಇರುತ್ತೆ. ಯಾಕಂದ್ರೆ ಅದಕ್ಕೆ ಜೆನ್ಯೂನ್ ಬೋಗಸ್ ಯಾವುದು ಅಂತ ಗೊತ್ತಾಗೋದಿಲ್ಲ, ಕಡತಗಳು ಸರಿಯಾಗಿ ಸಿಗೋದಿಲ್ಲ. ಹೀಗಾಗಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟರು ಅವ್ರಿಗೆ ಖಾತೆ ಆಗಲ್ಲ, ಕೊಟ್ಟಿರೋ ಹಕ್ಕುಪತ್ರಕ್ಕೂ ಎಷ್ಟೋ ಬಾರಿ ಬೆಲೆ ಇಲ್ಲ, ಮತ್ತೆ ವ್ಯಾಜ್ಯಗಳು ಬೇರೆ. ಯಾಕಂದ್ರೆ ಒಂದೊಂದ್ ಮನೆಗೆ ಇಬ್ಬರಿಬ್ಬರ ಹತ್ರ ಹಕ್ಕುಪತ್ರ ಇರುತ್ತೆ. ಸೊ ಈ ಯಾವುದು ಆಗಬಾರದು ಅಂತೇಳಿ ಈ ಬಾರಿ ಕೊಡುವಂತ ಹಕ್ಕುಪತ್ರ ಎಲ್ಲವೂ ಕೂಡ ಡಿಜಿಟಲ್ ಹಕ್ಕುಪತ್ರಗಳನ್ನ ನಾವು ಕೊಡ್ತಾ ಇದ್ದೇವೆ. ಏನು ಅನುಕೂಲ ಅಂತ ಕೇಳ್ಬೋದು. ಡಿಜಿಟಲ್ ಹಕ್ಕುಪತ್ರ ಕೊಟ್ಟಾಗ ಮೂಲ ಕಡತ ಕಳೆದು ಹೋಗೋದಿಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಮಿಸ್ಸಿಂಗ್ ರೆಕಾರ್ಡ್ಸ್ ಅನ್ನೋದು ಬರೋದಿಲ್ಲ. ನಾಳೆ ಯಾರಿಗೆ ಕೊಟ್ಟಿದ್ದೀವಿ ಅಂತ ನೀವು 100 ವರ್ಷ ಆದ್ರೂ ಕೂಡ ಸ್ಪಷ್ಟತೆ ಇರುತ್ತೆ. ಯಾರು, ಅವ್ರ ವಯಸ್ಸೇನು, ಅವ್ರ ಹೆಸರೇನು, ಅಷ್ಟಾದ್ರೂ ನಮ್ಮ ಹತ್ರ ದಾಖಲೆ ಮೂಲ ಕಡತ ಕಳೆದು ಹೋಗುವ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಅದನ್ನ ನಕಲಿ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ, ಅಥವಾ ಒಂದು ನಿವೇಶನಕ್ಕೆ ಇಬ್ಬರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಶಾಶ್ವತವಾಗಿ ನಾವು ಕೊಡುವಂತ ಹಕ್ಕುಪತ್ರ ಆ ಜನಗಳಿಗೆ ನೆಮ್ಮದಿಯನ್ನೂ ಕೊಡಬೇಕು ಅನ್ನೋದು ಇದರ ಮುಂದಿನ ಉದ್ದೇಶದಿಂದ ಕಂಪಲ್ಸರಿಯಾಗಿ ಅವರಿಗೆ ಡಿಜಿಟಲ್ ಹಕ್ಕುಪತ್ರ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮುಂದುವರೆದು ನಾಳೆ ಇನ್ನೂ ಡಿಜಿಟಲ್ ಹಕ್ಕುಪತ್ರದಲ್ಲೇ ನಮ್ಮ ಪ್ರಕಾರ 100ಕ್ಕೆ 100 ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾಳೆ ಈಗ ಹಾಲಿ ಇರ್ತಕ್ಕಂಥ ಗೊಂದಲಗಳು ಮುಂದುವರಿಯೋದಿಲ್ಲ. ಆದ್ರೆ ಅಷ್ಟಕ್ಕೆ ಬಿಡಬಾರದು ಅಂತೇಳಿ ಇನ್ನ ಮುಂದಕ್ಕೆ ಹೋಗಿ ಅವರಿಗೆ ಈ ಎಲ್ಲಾ ಆಸ್ತಿಗಳನ್ನ ಸರ್ಕಾರದಿಂದ ಅವರಿಗೆ ನೋಂದಣಿ ಮಾಡಿಕೊಡ್ತಕ್ಕಂಥದ್ದು, ರಿಜಿಸ್ಟರ್ ಮಾಡಿಕೊಡ್ತಕ್ಕಂಥದ್ದು, ಕ್ರಯ ಪತ್ರದ ಮುಖಾಂತರ ಅವರಿಗೆ ನೋಂದಣಿ ಮಾಡಿಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೇವೆ. ಮತ್ತು ಅಲ್ಲಿಗೆ ನಿಲ್ಲಿಸೋದಿಲ್ಲ, ಅದನ್ನ ಸರ್ಕಾರದಿಂದಲೇ ಸ್ಥಳೀಯ ಸಂಸ್ಥೆ ಮುಖಾಂತರ ಅವರಿಗೆ ಖಾತೆನೂ ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಸೊ ಸಾಸಿವೆ ಕಾಳಿನಷ್ಟು ನಾಳೆ ಇದರಲ್ಲಿ ಅನುಮಾನ ಇರಬಾರ್ದು. ಮತ್ತೆ ನಾಳೆ ಮತ್ತೆ ಅವರು ಸರ್ಕಾರಿ ಕಚೇರಿಗಳಿಗೆ ಅಲಿಯುವಂತದ್ದಾಗಬಾರ್ದು. ಅದು ಕಂದಾಯ ಇಲಾಖೆಗಿರ್ಬೋದು, ಗ್ರಾಮ ಪಂಚಾಯತಿಗೆ ಹೋಗಿ ಖಾತೆ ಆಗ್ಲಿಲ್ಲ ಅಂತ ಅಲ್ಲಿ ಅಲಿಯುವಂತದ್ದಿರ್ಬೋದು, ಅಥವಾ ನನ್ನ ದಾಖಲೆಗಳು ಇಲ್ಲ ಅಂತ ಹೇಳಿ ಅಲಿಯುವಂತಹದ್ದು, ಯಾವುದು ಕೋರ್ಟು ಕಚೇರಿಗೆ ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಇಲ್ಲದಾಗೆ ಪಕ್ಕ ಅವರಿಗೆ ದಾಖಲೆ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದನ್ನ ಮೇ ತಿಂಗಳಲ್ಲಿ ಸುಮಾರು 1 ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.